ಕಾಲೇಜ್ಗೆ. ಕಾಲೇಜ್ ಫೋನ್ ತಂದು ಏನು ಮಾಡ್ತಿದ್ವು, ಅದು ಬೆಂಚ್ ಈ ಥರ ಇತ್ತು, ಒಳಗಡೆ ಹಿಂಗೆ ಇಟ್ಕೊಂಡು ಮೆಸೇಜ್ ಮಾಡೋದು, ಚಾಟ್ ಮಾಡೋದು. ಎಕ್ಸಾಮ್ ಹೇಳ. ಎಲ್ಲ ಕಾಪಿ ಚೀಟಿ ಹೊಡೆದ್ಬಿಟ್ಟು ಹೊಡೆದ್ರೆ ಹೊಡೆದಿರ್ತಾರೆ. ನಾನು ಏನು
ಕ್ವಶನ್ ಪೇಪರ್ ಲೀಕ್ ಆಗ್ಬಿಟ್ಟೈತೆ. ಅದು ಬರೀ ಲಾಸ್ಟ್ ಬೆಂಚ್ ನಮಗೆ ಮಾತ್ರ ಸಿಕ್ಕಿರೋದು.
ಅಲ್ಲ ಮಗ, ನಿಜ ಬೇಡ ಕಣೆ ಇದು.
ಅದೇ ಇವಳು ದುಂಡು ದುಂಡಕ್ಕಿದ್ಲಲ್ಲ, ಚಂದ ಕಂಡುಬಿಟ್ಟ ಜೆರಾಕ್ಸ್ ಮಾಡತ್ತಾಗ. ಆ ಬಿಸ್ನೆಸ್ ಆತಗ ಪರಿಚಯ ಇದ್ದಾರೆ. ಆತ ಫೋನ್ ಮಾಡಿ ಹೇಳ್ಬಿಟ್ಟಿದ್ದಾರೆ, ಸರ್ ನಿಮ್ಮ ಕಾಲೇಜ್ ಹುಡುಗಿಯರು ಈ ತರ ಜೆರಾಕ್ಸ್ ಮಾಡ್ಕೊಂಡು ಬಂದಿದ್ದಾರೆ ಕ್ವಶನ್ ಪೇಪರ್ ನೋಡಿ ಅಂತ.
ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಹೇರ್ ಗ್ರೋತ್ ನಮ್ಮ ಫ್ರೆಂಡು ಇದೇನೇ ಮಾಡ್ತಾಯಿದ್ಲು, ನಾನು ಅದನ್ನೇ ಮಾಡ್ತಾಯಿದ್ದೆ. ಇಬ್ರಿಗೂ ಹೇರ್ ಗ್ರೋತ್ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗಿದೆ ಅಂತಂದೇಳಿ ತುಂಬ ಹೇಳ್ತಾ ಇದ್ದೆ ಅವಳ ಬಗ್ಗೆ ನಾನು. ಇವತ್ತು ಆ ಹುಡುಗಿ ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡು, ಒಂದು 8-9 ವರ್ಷದಿಂದ ನನ್ನ ಕಾಲೇಜ್ ಫ್ರೆಂಡ್ ಅವಳು. ತುಂಬ ಅಂದರೆ ತುಂಬ ಬೆಸ್ಟ್ ಫ್ರೆಂಡು ನನಗೆ. ಅವಳು ಇವತ್ತು ನಮ್ಮ ಮನೆಗೆ ಬಂದಿದ್ದಾಳೆ. ಸೊ ಹಂಗಾಗಿ ಅವಳ ಪರಿಚಯ ನಿಮಗಿದೆ ಆಲ್ರೆಡಿ. ಅವಳ ಬಗ್ಗೆ ಒಂದು ಸ್ವಲ್ಪ ಚಿಕ್ಕದಾಗಿ ಅವತ್ತು ವೀಡಿಯೋ ಮಾಡಿ ಹಾಕಿದ್ದೆ. ಇವತ್ತು ಬಂದಿದ್ದಾಳೆ. ಇವತ್ತು ಫುಲ್ ಲಾಗಲ್ಲಿ ಅವಳನ್ನ ತೋರಿಸೋಣ ಅಂತಂದೇಳಿ, ಅವಳು ಹೇರ್ ಗ್ರೋತ್ ಹೆಂಗೆ ಯಾವ ಥರ ಆಯಿತು ಏನು ಅನ್ನೋದನ್ನು ನಾನು ನಿಮಗೆ ಅದ್ರ ಬಗ್ಗೆ, ಆಯಿಲಿನ ಬಗ್ಗೆ ಆಗಲೇ ಆಲ್ರೆಡಿ ಹೇಳಿದ್ದೀನಿ. ಅದಕ್ಕೆ ಇವಾಗ ಈ ವಿಡಿಯೋದಲ್ಲಿ ಅವಳು ಹೇರ್ಸು ಎಷ್ಟು ಉದ್ದ ಇದೆ, ಎಷ್ಟು ದಪ್ಪ ಇದೆ, ಯಾವ ಥರ ಇದೆ ಕಲರು ಅನ್ನೋದನ್ನ ತೋರಿಸೋಣ ಅಂತಂದೇಳಿ ಈ ಲಾಗ್ ಮಾಡ್ತಾಯಿದ್ದೀನಿ. ಅವಳು ಇವಾಗ ಬಂದಿದ್ದಾಳೆ, ಬಂದು ದೇವಸ್ಥಾನಕ್ಕೆ ಹೋಗಿದ್ದಾಳೆ. ನಂದೊಂದು ಸ್ವಲ್ಪ ಕೆಲಸ ಇತ್ತು, ನಾನು ಹೋಗೋಕ್ಕಾಗಲಿಲ್ಲ ದೇವಸ್ಥಾನಕ್ಕೆ. ಯಾಕಂದರೆ ಇಬ್ಬರು ಮಕ್ಳಿಗೆ ಅವ್ರಿಗೆ ಸ್ನಾನ ಮಾಡಿಸಿ, ತಿಂಡಿ ತಿನ್ನಿಸಿ, ಅವ್ರು ಮಲಗಿಸಿ, ಇವಾಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ಬೇರೆ ಮಾಡಬೇಕಾಗಿತ್ತು. ಯಾಕಂದರೆ ಇಬ್ಬರು ಅವರು, ಅವಳು ಮತ್ತು ಅವಳ ಫ್ರೆಂಡ್ ಇಬ್ಬರು ಬಂದಿದ್ದಾರೆ. ಇವಾಗ ಅವ್ರ ಜೊತೆಗೆ ನಾನು ಹೋದರೆ ಮನೇಲಿ ಕೆಲಸ ಹಂಗೆ ಮಿಕ್ಬಿಡುತ್ತೆ. ಇವಾಗ ಮತ್ತೆ ಮಕ್ಕಳು ಬೇರೆ ಎದ್ದು ಬಿಡ್ತಾರೆ, ಅವ್ರಿಗೆ ಊಟ ಕೊಡಬೇಕು. ಮತ್ತು ಇವಾಗ ನನ್ನ ಫ್ರೆಂಡ್ ಬಂದಿದ್ದಾಳಲ್ವ, ಅವಳಿಗೂ ಏನಾದರೂ ಒಂದು ಸ್ವಲ್ಪ ತಿನ್ನೋದಕ್ಕೆ ಮಾಡಬೇಕು. ಅದಕ್ಕೋಸ್ಕರ ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಅಲ್ಲಿ ಹೆಂಗಿದ್ರು ಅಲ್ಲೇ ನಮ್ಮ ಯಜಮಾನ್ರು ವರ್ಕ್ ಮಾಡೋದಲ್ವ, ಅವ್ರಿಗೆ ಫೋನ್ ಮಾಡಿ ಹೇಳ್ದೆ, ಈ ಥರ ಕವಿತಾ ಬಂದಿದ್ದಾಳೆ, ಒಂದು ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ, ಅರ್ಚನೆ ಗಿರ್ಚನೆ ಮಾಡಿಸ್ಬೇಕಂತೆ ಅಂತಂದೆಲ್ಲ ಹೇಳ್ದೆ ಅವಳಿಗೆ. ಸರಿ ಅಂತ ಹೇಳಿದರು. ಅದಕ್ಕೆ ಇವಾಗ ನಾನು ಮನೆ ಕೆಲಸ ಮಾಡ್ತಾಯಿದ್ದೀನಿ, ಒಂದು ಕಡೆಗೆ ಅಡುಗೆ ಈಗ ಇಟ್ಟಿದ್ದೀನಿ. ಇವಾಗ ಒಂದು 5-10 ನಿಮಿಷ ಲಾಗ್ ಮಾಡೋಣ, ಇದ್ರ ಬಗ್ಗೆ ಹೇಳೋಣ ಕವಿತನ ಬಗ್ಗೆ ಅಂತಂದೇಳಿ ಕೂತ್ಕೊಂಡೆ ನಾನು. ನೋಡ್ಬೋದು ನೀವು, ಅವ್ರ ಕೂದಲು ನೋಡಿದರೆ ಎಷ್ಟು ಆಶ್ಚರ್ಯ ಆಗ್ತೀರಿ ಗೊತ್ತಾ, ಅಷ್ಟು ಉದ್ದ ಇದೆ. ನನಗೇನಾಯ್ತು ಅಂತಂದರೆ, ನನ್ಗೆ ತುಂಬ ದಪ್ಪ ಆಯಿತು, ಡೆಲಿವರಿ ಆದಮೇಲೆ ಸ್ವಲ್ಪ ಕೂದಲೆಲ್ಲ ಉಚ್ಚೋಯ್ತು. ಬಟ್ ಲಾಂಗ್ ಇದೆ, ಫುಲ್ಲು ಲಾಂಗ್ ಇದೆ. ನೀವು ನಿನ್ನೆ ಮೊನ್ನೆ ನಾನು ಹಾಕಿದ ವೀಡಿಯೋದಲ್ಲಿ ನೀವು ನೋಡ್ಬೋದು. ನಾನು ಅದರಲ್ಲೆಲ್ಲ ಕೂದಲು ನನ್ನ ಕೂದಲೇ ಎಷ್ಟಿದೆ ಹೆಂಗಿದೆ ಅಂತ ತೋರಿಸಿದ್ದೀನಿ. ಮತ್ತು ಯಾವ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ, ಯಾವ ಥರ ಎಲ್ಲ ಪ್ರಿಪೇರ್ ಮಾಡ್ಬೇಕು ಅನ್ನೋದನ್ನು ಅದರಲ್ಲಿ ಹಾಕಿದ್ದೀನಿ. ಬೇಕಾದರೆ ನೀವು ಚೆಕ್ ಮಾಡ್ಬೋದು. ನಾನು ಓಲ್ಡ್ ವಿಡಿಯೋ ನಿನ್ನೆ ಮೊನ್ನೆ ಹಾಕಿರೋದನ್ನು ನೀವು ಚೆಕ್ ಮಾಡ್ಬೋದು. ಅದರಲ್ಲಿ ಯಾವ ಥರ ಆಯಿಲ್ ಹಚ್ಕೋಬೇಕು, ಯಾವ ಥರ ಮಸಾಜೆಲ್ಲ ಮಾಡ್ಕೋಬೇಕು ಕೂದಲು ಬರೋದಕ್ಕೆ, ಯಾವ ಆಯಿಲ್ ಪ್ರಿಪೇರ್ ಮಾಡ್ಕೋಬೇಕು, ನಮ್ಮ ಹೇರ್ ಚೆನ್ನಾಗಿ ಇರಬೇಕು, ಚೆನ್ನಾಗಿ ಬೆಳಿಬೇಕು, ಮತ್ತು ಡಾಂಡ್ರಫ್ ಎಲ್ಲ ಹೋಗಬೇಕು, ಹೊಸ ಕೂದಲು ಹುಟ್ಟಬೇಕು, ಕೂದಲು ದಪ್ಪ ಬರಬೇಕು ಅಂತಂದೇಳಿ ಈ ಥರ ಎಲ್ಲ ಪ್ರತಿಯೊಂದು ನಾನು ಅದರಲ್ಲಿ ಹೇಳಿದ್ದೀನಿ. ನೀವು ನೋಡ್ಬೋದು. ನಿಮ್ಮ ಮನೇಲಿ ಏನಾದರೂ ನಿಮಗೆ ಅನುಕೂಲ ಆಗಿಲ್ಲ ಮಾಡ್ಕೊಳ್ಳೋಕ್ಕೆ ಅಂತಂದರೆ ನನ್ನ ನಂಬರ್ಗೆ ಆರ್ಡ್ರ್ ಕೊಡಿ. ನಾನು ತುಂಬ ಅಂದರೆ ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾಯಿದ್ದೀನಿ. ಆಫರನ್ನು ಕೊಡ್ತೀನಿ. 3 ಬಾಟ್ಲಿ ತೊಗೊಂಡ್ರೆ 1 ಬಾಟ್ಲಿ ಫ್ರೀ ಕೊಡ್ತೀನಿ. ಈ ಥರ ಆಫರ್ ಇದೆ, ಬೇಕಾದರೆ ನೀವು ತೊಗೊಳ್ಬೋದು. 3 ಬಾಟ್ಲಿ ತೊಗೊಂಡ್ರೆ ಮಾತ್ರ ಒಂದು ಫ್ರೀ ಕೊಡ್ತೀನಿ. ಈ ಥರ ಇದೆ. ಓಕೆ, ಮತ್ತು ಅವಳು ಬಂದಮೇಲೆ ನಾನು ಅವಳದು ಏರ್ಸು ಎಷ್ಟು ಉದ್ದ ಇದೆ ಹೆಂಗಿದೆ ಅನ್ನೋದನ್ನು ತೋರಿಸ್ತೀನಿ. ಅವಳದು ನೋಡ್ಬೋದು. ಅವಳು ನೋಡೋಕ್ಕೂ ಅಷ್ಟೇ ಕ್ಯೂಟ್, ಅವಳ ಮನಸ್ಸೂ ಅಷ್ಟೇ ಮುಗ್ದೆ, ಒಂಥರ ಚಂದ. ಅಂದರೆ ಸ್ವಲ್ಪ ಏನಂದರೆ ನಾವಿಬ್ಬರು ಸ್ವಲ್ಪ ವಾದ ಮಾಡೋದು ಜಾಸ್ತಿ, ಅವಳು ನಾನು, ನಾನು ಅವಳು, ಈ ಥರ. ಯಾಕಂದರೆ ಫ್ರೆಂಡ್ ಅಂದರೆ ಹಂಗೆ ಅಲ್ವಾ, ಯಾವಾಗಲೂ ಒಂದೇ ಥರ ಇರೋಂಗಿಲ್ಲ. ಜಗಳನೂ ಇರುತ್ತೆ, ಮಾತುಕತೆ ಇರುತ್ತೆ, ನಗು ಇರುತ್ತೆ, ಕೋಪ ಇರುತ್ತೆ, ಎಲ್ಲ ಇರುತ್ತೆ. ಅದಕ್ಕೆ ಇಷ್ಟು ವರ್ಷ ನಮ್ಮ ಇಬ್ಬರ ಸಂಬಂಧ ಇಲ್ಲಿವರೆಗೂ ಬಂದಿದೆ. 9 ಇಯರ್ಸ್ ಅಬೋವ್ 10 ಅಂದ್ಕೊಳ್ಳಿ, ಅಲ್ಲಿಗೆನ ಬಂದಿದೆ ನಮ್ಮದು. ಇಷ್ಟು ಚೆನ್ನಾಗಿದ್ದೀವಿ ಇಬ್ಬರು. ನಾವು ಕಾಲೇಜಿಗೆಲ್ಲ ಹೋಗ್ಬೇಕಾದ್ರೆ ಏನು ಮಾಡ್ತಾಯಿದ್ದೀವಿ ಅಂದರೆ ಇಬ್ಬರದ್ದು ಸೇಮ್ ಏರೇ ಇತ್ತು ನಮಗೂ. ನಾನಂದರೆ ಏನಂದರೆ ಯು ಶೇಪೆಲ್ಲ ತುಂಬ ಕಟ್ ಮಾಡಿಸ್ತಾ ಇದ್ದೆ. ಕೂದಲು ಬೆಳೆದಂಗೆಲ್ಲ ಬೆಳೆದಂಗೆಲ್ಲ ಯು ಶೇಪ್ ಮಾಡಿಸ್ತಾ ಇದ್ದೆ ನಾನು. ಆಮೇಲೆ ಏನಾಯ್ತಂದರೆ ಇನ್ನು ಕಾಲೇಜು ಮುಗಿತಾ ಮುಗಿತಾ ಏರ್ಸ್ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇ ಆಯಿಲ್ ಗೀಲೆಲ್ಲ ಹಚ್ಕೊಂಡು ಈ ಥರ ಉದ್ದ ಇದ್ದರೆ ಇವಾಗ ಸೀರೆ ಗೀರೆ ಹಾಕ್ಕೊಂಡು ನಡಿಬೇಕಾದ್ರೆ ಹಿಂದುಗಡೆ ಕೂದಲು ನಾವು ಹೋಗ್ಬೇಕಾದ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೊಂದು ಮಲ್ಲಿಗೆ ಹೂವು ಮುಡ್ಕೊಂಡ್ರೆ ಎಷ್ಟು ಒಂಥರ ಲಕ್ಷಣ, ಹೆಣ್ಮಕ್ಳಿಗೆ ಲಕ್ಷಣನೇ ಅಂದ ಕೂದಲು. ಸೊ ಹಂಗಾಗಿ ನಿಮಗೂ ಆ ಥರ ಯಾರಿಗೆಲ್ಲ ಇಷ್ಟ ಇದೆ ಕೂದಲು ಬೆಳೆಸ್ಬೇಕನ್ನೋದು, ಯಾರಿಗೆಲ್ಲ ತುಂಬ ಇಷ್ಟ ಇದೆ, ದಯವಿಟ್ಟು ನನ್ನ ನಂಬರ್ಗೆ ಆರ್ಡ್ರ್ ಕೊಡಿ. 2 ದಿನದಲ್ಲಿ ನಿಮ್ಮ ಮನೆಗೆ ಆಗುತ್ತೆ. ಓಕೆ, ಅವಳು ಬರಲಿ. ಅವಳು ಬಂದಮೇಲೆ ಮತ್ತೆ ಲಾಗು ಇನ್ನೂ ಕಂಟಿನ್ಯೂ ಆಗಿ ಮಾಡ್ತೀನಿ ನಾನು. ಇಲ್ಲೇ ಬ್ಯಾಗೆಲ್ಲ ಬಿಟ್ಟೋಗಿದ್ದಾರೆ ಅವ್ರ ಫ್ರೆಂಡು, ಸುಧಾ ಮತ್ತು ಕವಿ, ಅವಳ ಫ್ರೆಂಡ್. ಅವಳು ಒಂದು ಸರಿ ನನಗೆ ಪರಿಚಯ ಆಗಿದ್ಲು, ಅಷ್ಟು ಬಿಟ್ಟರೆ ಇಲ್ಲ. ನಾನು ನೋಡಿ ತಲೆನೇ ಬಾಚ್ಕೊಂಡಿಲ್ಲ, ಸ್ನಾನ ಒಂದು ಮಾಡಿಕೊಂಡೆ ಅಷ್ಟೇ. ಆಮೇಲೆ ನೋಡಿ ಹೇರ್ ಗ್ರೋತ್ ರೆಡಿ ಇದೆ, ನೀವು ಆರ್ಡ್ರ್ ಕೊಡ್ಬೋದು. ಯಾವಾಗಲೂ ಇವತ್ತು ಒಂದು 3-4 ಮೆಸೇಜ್ ಎಲ್ಲ ಮಾಡಿದ್ದೀರಾ ಆಯಿಲ್ ಬಗ್ಗೆ ಕೇಳೋದಕ್ಕೆ, ಅವರಿಗೆಲ್ಲರಿಗೆ ರಿಪ್ಲೈ ಮಾಡಿದ್ದೀನಿ.
ಮತ್ತು ಗ್ಲೋ ಸ್ಕಿನ್ನಿಂಗ್ ಆಯಿಲು ಖಾಲಿ ಆಗಿಬಿಟ್ಟಿದೆ, ಇವಾಗ ಮತ್ತೆ ರೆಡಿ ಮಾಡ್ತೀನಿ. ಅದನ್ನು ಯಾರಾದರೂ ಬೇಕಂದರೆ ರೆಡಿ ಮಾಡೋದನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ, ನೋಡ್ಬೋದು. ಮುಖದಲ್ಲಿ ಪಿಂಪಲ್ಸು ಮತ್ತು ಫಸ್ಟ್ ಏನಾಗುತ್ತಂದರೆ ಒಂದು ವಾರ ಟೈಮ್ ತೊಗೊಳುತ್ತೆ ಪಿಂಪಲ್ಸ್ ಹೋಗೋಕ್ಕೆ, ಕಪ್ಪು ಕಲೆ ಎಲ್ಲ ಹೋಗೋಕ್ಕೆ ಒಂದು ವಾರ ತೊಗೊಳುತ್ತೆ. ಬೇಗ ವೈಟ್ ಆಗಬೇಕಂದ್ರೆ ಅದು ಆಗಲ್ಲ. ಫಸ್ಟ್ ಏನಂದರೆ ಕಲೆಗಳೆಲ್ಲ ಹೋಗುತ್ತೆ. ಕಲೆಗಳೆಲ್ಲ ಹೋದ್ಮೇಲೆ, ಪಿಂಪಲ್ಸ್ ಎಲ್ಲ ಹೋದ್ಮೇಲೆ ಆವಾಗ ನೀವು ನೋಡ್ಬೋದು ಸ್ಕಿನ್ ವೈಟ್ ಆಗುತ್ತೆ. ಯಾಕಂದರೆ ನನ್ನ ಮನೇಲೇ ನ್ಯಾಚುರಲ್ ಆಗಿ ಮಾಡೋದ್ರಿಂದ ಅದು ಏನು ತೊಂದರೆ ಇಲ್ಲ ನಿಮಗೆ, ನೀವು ಯೂಸ್ ಮಾಡ್ಬೋದು. ನಾನು ಅಡುಗೆ ಮಾಡೋಕ್ಕಿಟ್ಟಿದ್ದೆ, ಏನಾಯ್ತಂತಲೇ ಗೊತ್ತಿಲ್ಲ. ಹ್ಞೂ, ಅನ್ನ ಬಂದುಬಿಟ್ಟಿದೆ ನೋಡಿ. ಇವತ್ತು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡ್ತಾಯಿದ್ದೀನಿ ನೋಡಿ. ಓಕೆ, ಆಯಿಲ್ ಖಾಲಿ ಆಗಿದೆ. ನ್ಯಾಚುರಲ್ ಆಗಿ ಮಾಡೋದ್ರಿಂದ ನಿಮಗೆ ಸೈಡ್ ಎಫೆಕ್ಟು ಅದು ಏನೂ ಇರಲ್ಲ. ಸೊ ಹಾಗಾಗಿ ನೀವು ಆರ್ಡ್ರ್ ಕೊಡ್ಬೋದು. ಒಂದು ವಾರ ಯೂಸ್ ಮಾಡಿದರೆ ಅದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ನಿಮಗೆ. ಆಮೇಲೆ ನೆಕ್ಸ್ಟ್ ವೀಕಲ್ಲೇ ನಿಮಗೆ ಸ್ಕಿನ್ ಗ್ಲೋ ಆಗೋದು ಗೊತ್ತಾಗುತ್ತೆ ನಿಮಗೆ. ವರ್ತ್ ಇದೆ, ನೀವು ಕೊಟ್ಟಿರೋಂಥ ಅಮೌಂಟು ವೇಸ್ಟ್ ಆಗಲ್ಲ, ಆರ್ಡ್ರ್ ಕೊಡ್ಬೋದು. ಓಕೆ, ಕೈತ ಬಂದಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಅನ್ನ ಬಂದಿದೆ, ಅನ್ನ ಬಸ್ಕೋಬೇಕು ಅದಕ್ಕೆ.
ಓಯ್ ಅಲ್ಲ ಕಲಿಗೆಮ್ಮ ಈಗಲೂ ಕಡಿತಾಳ.
ಸೈಲೆಂಟ್ ಇರ್ಕಂದ. ನಾನು ಹೇಳಿದ್ನೆ ಅಲ್ವಾ, ಇವಳೇ ನನ್ನ ಫ್ರೆಂಡ್ ಕವಿತಾ ಅಂತಂದೇಳಿ ನಿಮಗೆ ಪರಿಚಯ ಇದೆ.
ನಗೋ ನಗೋ ನಿಮ್ಮಮ್ಮ ಮಾತಾಡೋದು ನಗೋ ಬರ್ತೈತೆ.
ಅವಳ ಫ್ರೆಂಡು ಸಿಂಧು ಅಂತ, ನಾನು ಸುಧಾ ಅಂತ ಹೇಳಿದೆ, ಸಿಂಧು ಅವ್ರ ಹೆಸರು. ಹೇ ಡಿಗ್ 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 ಸುಮ್ಮಂಗಿರು. ಹಾಂ ಹಾಂ ಹಾಂ, ದರ್ಶನ ಎಲ್ಲ ಚೆನ್ನಾಗಾಯ್ತಾ ಬಾಬಿ?
ಮೊಬೈಲ್ ಬೇಕಾ? ಮೊಬೈಲ್
ಹಲೋ ದರ್ಶನ.
ದರ್ಶನ ಚೆನ್ನಾಗಾಯ್ತು.
ಹ್ಞೂ,
ಹೋಟೆಲಲ್ಲಿ ಯಾರು ಇರ್ಲಿಲ್ಲ ಅಂತ ಬಂದ್ವಿ.
ಸೇಮ್ ಟು ಸೇಮ್ ನಮ್ಮ ಋಷಿಕನ ಸೇಮ್ ಹಾಕೊಂಬಿಟ್ಟಿದ್ದಾಳೆ ನೋಡಿ ಡ್ರೆಸ್ಸು, ಗೋಲ್ಡನ್ ಕಲರ್. ನಮ್ಮ ಬಾಬಿ ಸೀಕ್ರೆಟ್ ಏರ್ಸ್ ತೋರಿಸ್ತೀನಿ ನೋಡಿ. ಹೊಯ್,
ಇಲ್ಲಿ ನೋಡಿ, ಇದು
ಹ್ಞೂ,
ಕೇಳ್ಬೇಕಲ್ಲ.
ನಾನು ಹೇಳಿದ್ನು ತಾನೇ ನಿನಗೆ. ನೋಡಿ, ಬರೀ ಇದೇ ಥರ ಜಗಳ ಮಾಡೋದು ಯಾವಾಗನೇ ಕೇಳು ನಾನು ಕೂಡ. 9 ಇಯರ್ಸಿಂದ ಹಿಂಗೆ ಬಂದ್ಬಿಟ್ಲು ನನ್ನ ಜೊತೆ ಜಗಳ ಮಾಡಿ ಜಗಳ ಮಾಡಿ. ನೋಡಿ ನೋಡಿ ನೋಡಿ.
9 ಇಯರ್ಸ್ ಆಯ್ತಾ?
ಹ್ಞೂ, ಮತ್ತೆ ನೋಡಿ ಎಷ್ಟು ಉದ್ದ ಇದೆ ಅಂತಂದೇಳಿ. ಅವಳು ನಡೆದ್ರೆ ಮೊಣ್ಕಾಲು ಕೆಳಗಡೆ ಇದೆ ಕೂದಲು. ಬಾಬಿ, ಕಾಲೇಜ್ನಾಗ ಹೆಂಗೆ ಬಾಬಿ ಪರಿಚಯ ಆಗಿದ್ದು?
ಕಾಲೇಜಲ್ಲಿ ಫಸ್ಟ್ ಟೈಮ್ ನನ್ ಪರಿಚಯ ಆಗಿರೋದು ಅಷ್ಟು ನೆನಪಿಲ್ಲ. ಹುಡುಗಿಯರಲ್ಲಿ ಅಂದ್ರೆ ನೀನೇ ಫಸ್ಟು.
ಹೌದಾ?
ಏನೋ ನನ್ಗೆ ಅಷ್ಟು ಕಾಲೇಜ್ ಲೈಫ್
ಮರ್ತೋಗ್ಬಿಟ್ಟಿವಲ್ಲ.
ಮರ್ತೋಗ್ಬಿಟ್ಟಿದ್ದೀನಿ.
But college life.
ನೋಡಿ, ನನ್ನ ಫ್ರೆಂಡ್ ಹೇರು ಇಷ್ಟಿದೆ. ಅವಳು ನಾನು ಸೇಮ್ ಆಯಿಲ್ ಯೂಸ್ ಮಾಡೋದು. ತುಂಬ ಚೆನ್ನಾಗಿ ಬೆಳೆಯುತ್ತೆ ಕೂದಲು. ನಿಮ್ಗೆ ಯಾರು ಬೇಕು ಅವರು ಆರ್ಡ್ರ್ ಮಾಡ್ಬೋದು. ನನ್ನ ಕೂದಲು ನೋಡಿ, ನಾನು ಸರಿಯಾಗಿ ಬಾಚ್ಕೊಂಡಿಲ್ಲ, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ. ನಂದು ಅವಳದು, ಅವಳಕ್ಕಿಂತ ನಂದು ಸ್ವಲ್ಪ ಕಡಿಮೆ ಇದೆ. ಯಾಕಂದರೆ ನಾನು ತುಂಬ ಕಟ್ ಮಾಡಿದ್ದೀನಿ, ಜಾಸ್ತಿ ಕಟ್ ಮಾಡ್ಕೊತೀನಿ. ಸೊ ಹಂಗಾಗಿ ನೋಡ್ಬೋದು. ಯಾರಿಗಾದ್ರೂ ಬೇಕಂದರೆ ಆರ್ಡ್ರ್ ಮಾಡಿ. ಓಕೆ.
ಕಾಲೇಜಿಗೆ NBS ಕಾಲ್ ಇಟ್ಟಾಗ ಅಂಬರೀಷ್.
ಹ್ಞೂ.
ಅಂಬರೀಷ್.
ಪದ್ಮ.
ಹ್ಮ್. ಅಂಬರೀಷ್ ಪದ್ಮ ಏನಿಲ್ಲ, ಅಂಬರೀಷ್.
ಅಂಬರೀಷ್ ಪದ್ಮ.
ಅದಾದ್ಮೇಲೆ ಮರುದಿವ್ಸ ನೀನು. ಆ ಹುಡುಗರಲ್ಲಿ ಅಂಬರೀಷ್, ಗಂಗಾ ಇಬ್ರು.
ಹ್ಞೂ.
ಆಮೇಲೆ ಮರುದಿವ್ಸ ನೀನು ನನ್ನ ಪಕ್ಕ ಬಂದು, ನಾನೇ ನಿನ್ನ ಮಾತಾಡ್ಸಿದ್ದೆ, ನೀನು ನನ್ನ ಮಾತಾಡ್ಸಿದ್ದೆ, ನನಗೆ ಅಷ್ಟು ಗೊತ್ತಿಲ್ಲ.
ನಾನು ಯಾರನ್ನು ಮಾತಾಡ್ಸಕ್ಕೆ ಹೋಗಿಲ್ಲ.
ಅಲ್ಲವ, ಸುಮ್ಮನೆ ನನ್ನ ಪಕ್ಕ ಕೂತ್ಕೊಂಡಿದ್ರೆ ಯಾವ ಊರು ಅಂದ್ರೆ ನಡಿವಿ, ನಿಮ್ದು ಯಾವ ಊರು?
ನಾಯಿ.
ನನಗೆ ಅಷ್ಟೇ ಸ್ವಲ್ಪ ಸ್ವಲ್ಪ ನೆನಪಿರೋದು. ಆಮೇಲೆ ಲಾಸ್ಟ್ ಬೆಂಚ್ ನಾವೇ
ಲಾಸ್ಟ್ ಬೆಂಚ್. ಲಾಸ್ಟ್ ಕುಂತ್ಕೊಂಡಿದ್ದು ನಾನು, ಫಸ್ಟಿಗಂತೂ ಕೂತ್ಕೊಂಡೇ ಇಲ್ಲ.
ಯಾರು ಫಸ್ಟ್ ಕೂತ್ಕೊಂಡಿಲ್ಲ. ಫಸ್ಟ್ ಕೂಡ್ಸಿದ್ರು ನಾವು ಬ್ಯಾಕ್ ಬಂದ್ಬಿಟ್ಟು ಕೂತ್ಕೊಳ್ತಾ ಇದ್ವಿ.
ಹ್ಞೂ. ಬ್ಯಾಕ್ ಬಂದ್ಬಿಟ್ವಿ. ಎಷ್ಟು ಒಂಥರ ಸ್ವೀಟ್ ಮೆಮೊರೀಸ್ ಅಲ್ವಾ?
ಹೌದು. ಆಮೇಲೆ ಸೆಕೆಂಡ್ ದಿವಸ ಲಲಿತಾ, ತರ್ಡು ತಾವು.
ಹ್ಞೂ.
ನೀವೇ ಬಂದು ಮಾತಾಡ್ಸಿದ್ದು ನನ್ನ ಫಸ್ಟು. ಅದನ್ನು ಒಪ್ಕೊಳ್ಳೋದು ನನಗೂ ಗೊತ್ತು.
ಯಾರು, ನಾನು ಫಸ್ಟ್ ಬಂದು ಮಾತಾಡ್ತಿದ್ದೆ?
ಅಂದ್ರೆ ಫೋನ್ ಯೂಸ್ ಮಾಡ್ತಾ ಇದ್ದೆ.
ಯಾರಿಗಿಲ್ಲ, ನಾನು ನಿನ್ನ ನೋಡ್ತಾ ಇದ್ದೆ ದುಂಡು ದುಂಡುಗೆ ಎದಿಗೆ ಅಂತಂದೇಳಿ.
ಎಂತದಿಲ್ಲ, ಎಂತ ಇಲ್ಲ. ಇವಳು ಏನ್ ಮಾಡ್ತಾ ಇದ್ಲು ಗೊತ್ತಾ ಸಿಂಧು? ಫೋನ್ ತರ್ತಾ ಇದ್ಲು ಕಾಲೇಜ್ಗೆ. ಕಾಲೇಜ್ ಫೋನ್ ತಂದು ಏನ್ ಮಾಡ್ತಿದ್ಲು, ಅದು ಬೆಂಚ್ ಈ ತರ ಇತ್ತು, ಒಳಗಡೆ ಹಿಂಗ್ ಇಟ್ಕೊಂಡು ಮೆಸೇಜ್ ಮಾಡೋದು, ಚಾಟ್ ಮಾಡೋದು. ನಾವು ನೋಡ್ತಾ ಇದ್ವಿ. ಇವಾಗ ಪಕ್ಕದಲ್ಲಿ ಇವಳು ಕುತ್ಕೊಂಡಾಳ ಅಂದ್ರೆ ಅವಳ ಸರಿಗೆ ನಾವು ಸಿಕ್ಕಾಕೊಳ್ತಾ ಇದ್ವಿ. ಫೋನ್ ಯೂಸ್ ಮಾಡಬೇಡಿ, ಯೂಸ್ ಮಾಡಬೇಡಿ ಅಂತ ಲಲಿತಾ ಹೇಳ್ತಾ ಇದ್ಲಲ್ಲ, ಲಲಿತಾ ಹೇಳ್ತಾ ಇದ್ಲು. ಅಂದ್ರೆ ನಮ್ಮ ಪಕ್ಕದಲ್ಲಿ ಇನ್ನ ಮೂರ್ ನಾಲ್ಕು ಜನ ಯಾರೋ ಕುತ್ಕೊಂಡಿದ್ರು ಹುಡುಗಿಯರು, ಎಷ್ಟು ಗೊತ್ತಿಲ್ಲ ನೇಮು. ಸತ್ಯ, ಲಾವಣ್ಯ, ಇನ್ನಿಬ್ರು ಹೆಸರು ಗೊತ್ತಿಲ್ಲ ನಮಗೆ.
ಹ್ಞೂ.
ಅವರು ಇಷ್ಟು ಜನ. ಆಮೇಲೆ ಹೋಗೋದು ಏನೋ ಒಂಥರ ಸ್ವೀಟ್ ಮೆಮೊರಿ ಕಣೆ.
ಹೆಣ್ಮಕ್ಳದಾಗ ನಾನು ಒಬ್ಬಳೇ ಫೋನ್ ತಗೊಂಡು ಹೋಗಿದ್ದಲ್ವಾ?
ಹೆಣ್ಮಕ್ಳು ಅಂದ್ರೆ ಫಸ್ಟ್ PUC ಅಲ್ಲಿ ನಮ್ಗೆ ನಮ್ಮ ಟೀಮಲ್ಲಿ ಅಂದ್ರೆ ಇವಳು ಮೊಬೈಲ್ ತರ್ತಾ ಇದ್ಲು ಚೆನ್ನಾಗಿ ಅಲ್ವಾ?
ಹ್ಞೂ, ಸರಿ.
ಆಮೇಲೆ ನಾನು ಡಿಗ್ರಿ ತಗೊಂಡೆ mobile. PU second, first PU second year mobile use ಮಾಡಿ.
ಯಾರೋ ಮೆಮೊರಿ ಕಾರ್ಡ್ ಕದ್ಬಿಟ್ಟಿದ್ರು ನಂದು. ಅದ್ರಾಗ ಫೋಟೋಸ್ ಎಲ್ಲ ಇದ್ವು.
ಇನ್ನೊಂದು ಜೋಕ್ ಎಲ್ಲ ಹೇಳ.
ಏನು?
ಎಕ್ಸಾಮ್ದು ಹೇಳ, ಎಕ್ಸಾಮ್ದು ಹೇಳ. ಇದು ಯಾವುದು ಯಾವ್ದದು ಸಬ್ಜೆಕ್ಟ್ ಯಾವುದು? Business study.
business.
Business study test ಇಕ್ಕಿದ್ರು. Question paper prepare ಮಾಡಿಬಿಟ್ಟು ಜಿರಾಕ್ಸ್ ಮಾಡ್ಸಕ್ಕೆ ಯಾರೋ ಒಂದು ಹುಡುಗಿ ಕೊಟ್ಟಿದ್ರು ನಮ್ಮ ಸಾರು ಸಿಂಧು. ಕೊಟ್ಟಾಗ ಏನು ಮಾಡಿದಾಳೆ ಗೊತ್ತಾ ಇವಳು?
ಯಾರು, ನಾನಾ?
ಹಾ, ನೀನಲ್ಲ, ಹೇಳ್ತೀನಿ ಕೇಳು. ಸಖತ್ ಕೋಟ್ಲೆ ಇದೆ ಕಣೆ. ಅಲ್ಲಿ ಏನಾಗಿದೆ ಗೊತ್ತಾ? ಕ್ವಶನ್ ಪೇಪರ್ ಅಂದ್ರೆ SS girls college ಹತ್ರ ಜಿರಾಕ್ಸ್ ಅಂಗಡಿ ಇದೆ, ಅಲ್ಲಿ ಜಿರಾಕ್ಸ್ ಮಾಡ್ತಿದ್ದಾರೆ. ಅದು ಕ್ವಶನ್ ಪೇಪರ್ ಇದೆ ಅಂತಂದು ಅವಳೇನು ಮಾಡಿದಾಳೆ, ಸತ್ಯ ಅನ್ನೋ ಹುಡುಗಿಗೆ ಹೇಳಿದಾಳೆ. ಅದರಲ್ಲಿ ನಾನು, ಸತ್ಯ, ಲಾವಣ್ಯ, ಇವಳು, ಇನ್ನ ಇವ್ರು ಬಂದಿದ್ರಲ್ವಾ?
ಯಾರು? ಗಂಗಾ. ಗಂಗಾ, ಲಾವಣ್ಯ, ಸ್ವಪ್ನ.
ಗಂಗಾ ಇವಳು. ಬಾಳೆಹಣ್ಣು ಕೊಡು, ಬಾಳೆಹಣ್ಣು ಕೊಡು, ಅವ್ನು ಕೊಡ್ತೀನಿ.
ಹ್ಮ್.
ಅಲ್ಲ, ಗಂಗಾ ಏನಲ್ಲ, ನಾನು ಹೇಳ್ತಿರೋದು ಸ್ವಪ್ನ, ಶಾಂತಿ ಅವ್ರು ಇದ್ರಲ್ಲ, ಅವ್ರು ಅಲ್ಲಿ ಜಿರಾಕ್ಸ್ ಅಂಗಡಿಗೆ ಬಂದಿದ್ರಾ?
ಹ್ಮ್. ಹ್ಮ್, ಇಲ್ಲ.
ಇಲ್ಲ ಇಲ್ಲ, ನಾವು ಐದು ಜನ ಕಣೆ.
ಸತ್ಯ, ನಾನು, ನೀನು, ಗಂಗಾ.
ನಾನು ಅಂಗಡಿ ಹತ್ರನೂ ನಾನು ಹೋಗಿಲ್ಲಮ್ಮ, ಜಿರಾಕ್ಸ್ ಅಂಗಡಿಗೆ. ನನಗೆ ಅದು ಅಂದ್ರೆ ನನಗೆ ಏನು ಬಂದಿಲ್ಲ, ನಾನು ಖಾಲಿ ಪೇಪರ್ ಕೊಟ್ಬಿಟ್ಟು ಬರ್ತೀನಿ. ಇವರೆಲ್ಲ ಕಾಪಿ ಚೀಟಿ ಹೊಡೆದ್ಬಿಟ್ಟು ಹೊಡೆದಿದ್ದಾರೆ. ನಾನು ಏನು ಮಾಡಿಲ್ಲ, ಎಲ್ಲ ದೂರ ನಿಂತ್ಕೊಂಡಿದ್ದೀನಿ. ನಾನು ಸಿಗ ಬಿದ್ದಿದ್ದೀನಿ ಕಣೆ. ಅವನ ಅಂಗಡಿಯನ್ನು ಇವ್ರನ್ನೆಲ್ಲ ಬಿಟ್ಬಿಟ್ಟು.
ಅದೇನು ಗೊತ್ತಾ, ಎಕ್ಸಾಮು ಇನ್ನೊಂದು 2-3 ದಿನ ಐತೆ ಅನ್ಲಿಕ್ಕೆ ಕ್ವಶನ್ ಪೇಪರ್ ಲೀಕ್ ಆಗ್ಬಿಟ್ಟೈತೆ. ಅದು ಬರೀ ಲಾಸ್ಟ್ ಬೆಂಚ್ ನಮಗೆ ಮಾತ್ರ ಸಿಕ್ಕಿರೋದು. ಅದು ತಗೊಂಡೋಗಿ ಇವ್ರು ಜೆರಾಕ್ಸ್ ಮಾಡ್ಸಕ್ ಹೋಗಿದ್ದಾರೆ. ನಾನು ಮತ್ತೆ ಇನ್ನೊಬ್ರು ಸತ್ಯ, ರೋಡ್ ಸತ್ಯ ಅಲ್ಲ ಅಲ್ಲ
ಅಲ್ಲಲ್ಲ, ಸತ್ಯ, ಇವಳು, ಗಂಗಾ ಮೂವರು ಜಿರಾಕ್ಸ್ ಮಾಡ್ಸಕ್ ಹೋಗಿರೋದು. ನಾನು, ಲಾವಣ್ಯ ಅನ್ನೋ ಹುಡುಗಿ ಹಿಂದ್ಗಡೆ ನಿಂತ್ಕೊಂಡಿದ್ವಿ.
ಏ ಹಾ, ಹೌದೌದು, ನಾನ್ ಜೆರಾಕ್ಸ್ ಮಾಡ್ಸಕ್ ಹೋಗಿದ್ದೆ.
ಆ ಜಿರಾಕ್ಸ್ ಅಂಗಡಿ ನಾವು ನೋಡಿಲ್ಲ ಸಿಂಧು. ಅವ್ನ ಅಂಗಡಿಯನ್ನು ಊರ್ನ ಬಿಟ್ಬಿಟ್ಟು ನಾವೆಲ್ಲ ನಿಂತವ್ರು ನಮ್ಮನ್ನ ನೋಡ್ಬಿಟ್ಟು, ಗುಂಡಕ್ಕೆ ದಪ್ಪ ಕುಳ್ಳಕ್ಕಿದಾರೆ ಅವ್ರಿಗೆ ಬಂದಿರೋದು ಅಂತ ಹೇಳ್ದ. ನನಗೆ ಶಾಕು. ಸರ್, ನಾನು ಯಾವ ಅಂಗಡಿಗೆ ಹೋಗಿದ್ದೀನಿ, ಬನ್ನಿ ಹೋಗೋಣ. ನಾನೇನು ಕಾಪಿ ಚೀಟಿ ಹೊಡೆದಿಲ್ಲ, ನಾನು ಏನಾದ್ರು ಎಕ್ಸಾಮ್ ಬರ್ದಿದ್ದೀನಾ ನೋಡಿ, ನನ್ನ ಕ್ವಶನ್ ಪೇಪರ್ ನೋಡಿ, ನಾನೇನು ಬರ್ದಿಲ್ಲ. ಮಗ ನಿಜ ಬೇಡ ಕಣೆ ಇದು.
ಅಲ್ಲ, ಇವಳು ದುಂಡ್ ದುಂಡಕ್ಕಿದ್ಲಲ್ಲ, ಚಂದ ಕಂಡುಬಿಟ್ಟಾಳ ಜೆರಾಕ್ಸ್ ಮಾಡತ್ತಾಗ. ಆ ಬಿಸ್ನೆಸ್ ಆತಗ ಪರಿಚಯ ಇದ್ದಾರೆ. ಆತ ಫೋನ್ ಮಾಡಿ ಹೇಳ್ಬಿಟ್ಟಿದ್ದಾರೆ, ಸರ್ ನಿಮ್ಮ ಕಾಲೇಜ್ ಹುಡುಗಿಯರು ಈ ತರ ಜೆರಾಕ್ಸ್ ಮಾಡಿಸ್ಕೊಂಡು ಬಂದಿದ್ದಾರೆ ಕ್ವಶನ್ ಪೇಪರ್ ನೋಡಿ ಅಂತಂದೇಳಿ. ಎಕ್ಸಾಮ್ ಬರ್ದಾದ್ಮೇಲೆ ಅಲ್ವಾ ಕೇಳಿದ್ದು?
ಎಕ್ಸಾಮ್ ಬರ್ದಾದ್ಮೇಲೆ ನಾನು ಕಿಟಕಿ ಹತ್ರ ಕುತ್ಕೊಂಡಿದ್ದೆ.
ಎಕ್ಸಾಮ್ ಎಲ್ಲ ಬರ್ದ್ಬಿಟ್ಟಿದೀವಿ.
ಕವಿತಾ ಅಂದ್ರು, ನಾನು ಕಿಟಕಿಯಿಂದ ಹಿಂಗೆ ನೋಡಿದೆ, ಇಲ್ಲಿ ಬಾಮ ಅಂದ್ರು. ನನಗೆ ನಾನು ಅವಾಗ ಗೊತ್ತಾಗ್ಬಿಡತ್ತೆ ನಮ್ಮ ಟೀಮ್ಗೆ ಆವಾಗಲೇ ಈ ಕ್ವಶನ್ ಪೇಪರ್ ಲೀಕ್ ಆದಾಗ ಕರೆಯೋದು. ಅದಕ್ಕೆ ನಾನು ಧೈರ್ಯವಾಗಿ ಹೇಳ್ತೀನಿ, ಯಾರ್ಯಾರು ಹೊಡೆದ್ರೆ ಅವ್ರು ಬಂದು ಹೇಳ್ಕೊಳ್ಳಿ ಅಂತ ಹೋದೆ. ಹೇಳಿ ಸರ್, ಕ್ವಶನ್ ಪೇಪರ್ ಬಗ್ಗೆ ತಾನೆ, ನಂಗೆ ಗೊತ್ತಾಯ್ತು, ನಂಗೆ ಗೊತ್ತಾಯ್ತು. ಏನಮ್ಮ ಅಂದೆ. ಸರ್, ನನ್ನ ಆನ್ಸರ್ ಪೇಪರ್ ನೋಡಿದ್ರಾ? ನಾನು ಏನು ಓದಿಲ್ಲ, ನಾನು ಬರ್ದಿಲ್ಲ ಸರ್.
ನಾವು ಎಲ್ಲ ಓದಿಕೊಂಡು ಹೋಗ್ಬಿಟ್ಟಿದ್ವಿ.
ಇವಳು ಅದು ಏನು ಕ್ವಶನ್ ಪೇಪರ್ ಇದೆ ಎಲ್ಲ ಇದೆ, ಎಲ್ಲ ಬರ್ಕೊಂಡು ಕಾಪಿ ಓದ್ಕೊಂಡು ಎಲ್ಲ ಹೋಗ್ಬಿಟ್ಟಿದ್ದಾರೆ. ಇವಳು, ಇನ್ನೊಬ್ಳು ಇನ್ನೊಬ್ಳು ಮೂವರು. ನನಗೆ ಸರ್ ಆಯ್ತು ತಗೊಂಡ್ ನೀನು ಒಪ್ಕೊಂಡೆ ಅಂದ. ಸರ್, ನಾನು ಬರ್ದಿಲ್ಲ, ಬಟ್ ಅದು ನನ್ನ ತಪ್ಪು ಅನ್ನಿಸ್ತು. ನಾನು ಅವ್ರಿಗೆ ಹೇಳ್ದೆ, ಕೇಳಿಲ್ಲ, ನಾನಂತ ತಗೊಂಡೋಗಿಲ್ಲ ಸರ್, ನಾನು ಏನು ಓದ್ಕೊಂಡಿಲ್ಲ, ಬರ್ದಿಲ್ಲ.
ನಾನು ಹೈಯೆಸ್ಟ್ ಸ್ಕೋರ್ ಅದ್ರಾಗ.
ಬಂದರೆ ನಂದು ಬಂದರೆ ಒಂದು 10 12 ಬರುತ್ತೆ ಸರ್, ಅದು ಬಿಟ್ಟರೆ ಬೇರೆ ಎಷ್ಟು ಬರಲ್ಲ ಅಂದ್ಕೊಂಡು ಸರಿ ಆಯ್ತಮ್ಮ ಅಂತ. ಅದು ನಮ್ಮ ಸರ್ ಹೋಗ್ಲಿ ಬಿಡು, ಹುಡುಗಿಯರ್ನ ಬಿಟ್ಬಿಟ್ಟಿದ್ರೆ. ಸೆಕೆಂಡ್ PUC ಹುಡುಗರು ಬಾಯ್ಸ್ ಇದ್ದಾರಲ್ವಾ, ಮೊದ್ಲು ಅವರು ನಮ್ಗಂದ್ರೆ ಆಗಲ್ಲ.
ಹೋಗ್ಬೇಕಾ?
ಅವರು ಹುಡುಗಿಯರ ಕ್ವಶನ್ ಪೇಪರ್ ಲೀಕ್ ಮಾಡ್ಕೊಂಡು ಹೊಡೆದಿದ್ದಾರೆ, ಅವ್ರಿಗೆ ಹಂಗೆ ಸುಮ್ಮನೆ ಬಿಟ್ಬಿಡ್ತೀರಾ, ಹಾಗೆ ಹೀಗೆ ಅಂತ ಇದಾಗ್ತಿದ್ರು.
ಅದು ಪಾಪ ಬೇರೆ ಹುಡುಗಿ ಸಿಗ ಬಿದ್ದ್ಬಿಟ್ಟಿತ್ತು. ಆ ಸಾರಿಗೆ ನಾವೇ 8 ಜನ ಅಂತ ಗೊತ್ತೈತೆ, ಆದ್ರೂನು ಬೇರೆ ಹುಡುಗಿಗೆ, ಆ ಹುಡುಗಿ ಏನಂದ್ರೆ ಔಟ್ ಆಫ್ ಔಟ್ ತೆಗೆದ್ಬಿಟ್ಟವಳೆ
ಬೇರೆ ಹುಡುಗಿ ಏನು ಮಾಡ್ತಾರೆ ಅವ್ರು ನಮಗೆ ನಮಗೆ ಏನಂದರೆ ತುಂಬ ಸಪೋರ್ಟ್ ಮಾಡೋರು ನಮಗೆ ಅವರು ಸಖತ್ತಾಗಿ.
ಪಾಪ.
ಅಂದರೆ ಕಾಲೇಜ್ ಲೈಫು PUCಯಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಸೆಕೆಂಡ್ PU ಅಷ್ಟಿಲ್ಲ, ಅವರ ಲೈಫ್ ತುಂಬ ಇದಾಯಿತು.
ಆಮೇಲೆ ಇನ್ನೊಂದು ಎಕ್ಸಾಮ್ ಎಲ್ಲಿ ಹೇಳು, ಇನ್ನೊಂದು ಕಾಪಿ ಚೀಟ್ ಎಲ್ಲಿ ಗೊತ್ತಾ? ಕ್ವಶನ್ ವಿತ್ ಆನ್ಸರ್.
ಬೇಡ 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 ಬೇಡ, ಅದು ವಿಡಿಯೋ ಬೇಡ, ಮರ್ಯಾದೆ ಹೋಗ್ಬಿಡುತ್ತೆ. ಬೇಕಾದ್ರೆ ನಾವ್ ಮಾಡ್ಬೇಕಾದ್ರೆ ಮಾತಾಡ.
ಅವ್ರಿಗೆ ಹೆಂಗ್ ಗೊತ್ತ ಬಿಸಿನೆಸ್ ಸರ್ ಅಂತಂದೇಳಿ?
ಆಗಲ್ಲ, ಬಟ್ ವಿಡಿಯೋ ಮಾಡ್ತಾ ಇದ್ದೆ, ಬೇಡ ಅದನ್ನ. ಬಟ್ ಅದು ಕಟ್ ಮಾಡಿಲ್ಲ, ನಾನು ಹೇಳ್ದಲ್ಲ, ಅದು ಕಟ್ ಮಾಡು.
ಎಲ್ಲಿ ಪಕ್ಕದಲ್ಲಿ ಹಾವು ಬಂದೈತೆ, ಕ್ವಶನ್ ಆನ್ಸರ್ ಬರೆಯೋದು ಮಾತ್ರ ಬಿಟ್ಟಿಲ್ಲ ನಾನು.
ಏನ್ ನನ್ನ ಪೆನ್ನು ಇವಳೇ ಹಿಡ್ಕೊಂಡು ಬರಿತಾ ಇದ್ದಾಳೆ, ಇಸ್ಕೊಂಡ್ಬಿಟ್ಟಿದ್ದಾಳೆ.
ಒಂದು ಇಬ್ರು ಮೂರು ಪೆನ್ ತಗೊಂಬಂದಿಲ್ಲ, ನಾನು ಪೆನ್ ತಗೊಂಡ್ ಹೋಗಿದ್ದೆ. ಆ ಸರ್ ಅವರು ಮೊದ್ಲೇ ಹೇಳ್ಬಿಟ್ಟಿದ್ರಲ್ವಾ.
ನೀ ಬಾಯಲ್ಲಿ ಕೂದಲು ಹೋಗುತ್ತೆ ಕಣ. ತೆಗಿ, ಕೂದಲು ತಿಂತಾರೆ ಯಾರಾದರೂ?
ಸಖತ್ ಎಂಜಾಯ್ ಮಾಡಿದೀವಿ ಆ ಕಾಲೇಜ್ ಲೈಫ್ ಮಾತ್ರ.
ನಮ್ ಸರಿಗೆ ಒಂದೇ ಒಂದು ಹುಡುಗ ಕಾಣಲೆ, ನಮ್ ಜೊತೆ ಯಾವಾಗಲೂ ಒಂದು ಹುಡುಗ ಇರೋನು, ಅಕ್ಕ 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 ಅನ್ಕೊಂಡು.
ಗಂಗಾ.
ಫಸ್ಟ್ PUC exam final ಇಯರ್ದು final exam ಬರ್ದಿದ್ದಾರೆ. ಅವ್ರಿಗೆ ಗೊತ್ತು ನಮ್ಮ ಬಂಡವಾಳ ಇವ್ರು ಏನು ಬರ್ದಿರಲ್ಲ ಅಂತ. ನಾನು ನನ್ನ 35 35 ಬರೋಷ್ಟು ಎಲ್ಲರೂ ಬರ್ದ್ಬಿಟ್ಟಿದ್ವಿ, ಜಸ್ಟ್ ಪಾಸ್ ಆಗೋಷ್ಟು. ಆದರೂ ಅವರು ನಮ್ಮ ಟೀಮಲ್ಲಿ ಅವರು ಒಬ್ರು ನಮ್ಮ ಸಾರು ಕರೆದ್ರು, ಇಲ್ಲೇ ದೇವಸ್ಥಾನ ಹತ್ರ ಬನ್ನಿ, ಎಕ್ಸಾಮ್ ಬರೆಸ್ತೀನಿ ಹಂಗೆ ಹಿಂಗಂದ್ರು. ಇವ್ರಿಗೆ ಸಿಗಲ್ಲ ಸಾಕ.
ಏನಂದ್ರು ಫೋನ್ ಮಾಡಿದ್ರು ನನಗೇನು ಯಾರಿಗೋ ಫೋನ್ ಮಾಡಿದೆ, ಯಾರಿಗೆ ನನಗೇನೋ ಫೋನ್ ಮಾಡಿದ್ರು.
ನಿನಗೆ ಫೋನ್ ಇದ್ದಿದ್ದು ಇವಳ ಹತ್ರ.
ಎಲ್ಲರೂ ನಿಮ್ಮ ಬ್ಯಾಚ್ ಎಲ್ಲರೂ ಲಾಸ್ಟ್ ಬೆಂಚ್ ಬ್ಯಾಚ್ ಎಲ್ಲರೂ ಫೇಲ್ ಆಗ್ಬಿಟ್ಟಿದ್ದೀರಾ ಬಿಸ್ನೆಸ್ ಸ್ಟಡಿಯಲ್ಲಿ ಅಂತಂದು ಹೇಳಿದ್ರು. ಆಮೇಲೆ ಅಯ್ಯೋ ಸರ್ ಏನು ಮಾಡ್ಬೇಕು ಸರ್ ಅಂತಂದು ಹೇಳಿದ್ರೆ ಅವರಿದ್ದು ಎಲ್ಲರೂ ದೇವಸ್ಥಾನಕ್ಕೆ ಬನ್ನಿರಿ, ಶಂಬ್ಲಿಂಗುಡಿ ದೇವಸ್ಥಾನಕ್ಕೆ ಬನ್ನಿ ಅಂತ ಕೇಳಿದ್ರು. ನಾವು 8 ಜನ ಫೋನ್ ಗಿಲ್ ಮಾಡ್ಕೊಂಡು ಅಲ್ಲಿಗೆ ಹೋದ್ವಿ. ಅಂದ್ರೆ ಅವರು ಕ್ವಶನ್ ವಿತ್ ಆನ್ಸರ್ ತಗೊಂಡ್ ಬರ್ತಾರಂತ ಗೊತ್ತಿಲ್ಲ. ಹೋದ್ವಿ, ಹೋದ್ಮೇಲೆ ಅವ್ರು ಕೊಟ್ಬಿಟ್ರ ಇನ್ನು ಟಕ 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 ಟಕ
ಔಟ್ ಆಫ್ ಔಟ್ ತೆಗಿತಾ ಇದ್ದಾರೆ ನಾಲ್ಕು ಜನ. ನನಗೆ ಪೆನ್ ಇಲ್ಲ. ನಾನು ನಮ್ಮ ಸಾರ್ ಜೊತೆ ಮಾತಾಡ್ಕೊಂಡು ಹಾವು ಬಂದಿದೆ ಎದ್ದಾಳೆ ಅಂತೀವಿ, ಹಾವು ಬರ್ತಾ ಇದೆ, ಬಡಿತಾ ಇದ್ದಾರೆ, ಹಂಗೆ ಬರಿತಾ ಇದ್ದಾನೆ, ಹಿಂಗ್ ನೋಡ್ತಾಳೆ, ಹಿಂಗ್ ಬರೀತಾಳೆ.
ಆ ಸಾರು ಬಡಿತಾ ಇದ್ದಾರೆ, ಹಾವು ಬಂದ್ರೂ ಎದ್ದೇಳ್ತಾ ಇಲ್ಲಲ್ಲಮ್ಮ ನೀವು ಅಂತಂದೇಳಿ.
ಸಾಕಾಗಿತ್ತು
ಇವ್ರು ಎದ್ದು ಓಟ ಆ ಕಡೆಗೆ.
ನಿಜ. ನನ್ನ ಪೆನ್ನು ಸಿಗ್ಲಿಲ್ಲ ಅಲ್ಲಿನೂ. ನಾನು ಬರಲಿಲ್ಲ ಸರ್, ಬಂದಷ್ಟು ಬರಲಿ, ನಾನು ಬರೆಯಲ್ಲ. ಅಲ್ಲಮ್ಮ, ಒಂದ್ ಎರಡಾದ್ರೂ ಬರೆಯಮ್ಮ ಅಂದ್ರು. ಸರ್ ಬೇಡ ಸರ್, ಒಂದು 20 35 ಬಂದತ್ತ ನೋಡಿ ಸರ್, ನಾನು ಕೌಂಟ್ ಮಾಡ್ಕೊಂಡು ಅವಾಗೆ ಅಂತಂದ್ರೆ 45 ಬಂದಿತ್ತು. ಸಾಕು ಬಿಡಿ ಸರ್ ನಮ್ದು.
ನಂದು 75. ಆ ಸಾರ್ ಮೊದಲೇ ಹೇಳಿದ್ರು, 100ಕ್ಕೆ 100 ಎಲ್ಲ ತೆಗಿಯಕ್ಕೆ ಹೋಗ್ಬೇಡ, ಡೌಟ್ ಬರ್ತದೆ ಅಂತಂದೇಳಿ. 75 ಬಂದಿತ್ತು ಅದರಲ್ಲಿ ನನಗೆ.
ಬಾಳೆಹಣ್ಣು ಕೊಡ್ಲಾ? ಬಾಳೆಹಣ್ಣು ತಿಂತೀಯಾ?
ಒಂದೊಂದು ಕ್ಷಣನೂ ಸ್ವೀಟ್ ಮೆಮೊರೀಸ್ ಕಾಲೇಜ್ ಲೈಫಲ್ಲಿ.
ಅಂದ್ರೆ ಚೆನ್ನಾಗಿತ್ತು.
ಅಕೌಂಟೆನ್ಸಿ ಊಟ ನೋಡಲ್ಲ.
ಅದಲ್ಲ, ಬೇಡ ಸುಮ್ಮನೆ ಅದಲ್ಲ ಪಾಪ. ಮತ್ತೆ ಹಿಂಗೆ ಹಂಗೆ ಅಂತ ಇವಾಗ ಹೆಂಗೋ ನನಗೂ ಗೊತ್ತಿದ್ದಾರೆ, ನಿನಗೂ ಗೊತ್ತಿದ್ದಾರೆ, ತುಂಬ ಜನ ಫಾಲೋ ಮಾಡ್ತಾ ಇದ್ದಾರೆ.
ಏ ಯಾರು ನೋಡ್ತಾರ? ಒಂದು 1000 ಮೆಂಬರ್ಸ್ ನೋಡ್ತಾರೆ ಅಷ್ಟೇ ನಂದು.
ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅದು ಬೇಡ ಸುಮ್ಮನೆ. ನಾನು ಏನಂದ್ರೆ ಅವಳಿಗೆ ಒಂದು ಸ್ವಲ್ಪ ಮೆಮೊರಬಲ್ ಇರಲಿ.
ನಿಮ್ಮ ಫ್ರೆಂಡ್ಸ್ ನೋಡ್ತಾರ, ನಾನು ಮರೆತಲ್ಲಿ.
ನೋಡೇ ಮರದೋಗ್ಲಿ ಅಂತಾರೆ.
ಅವರಿನ್ನೂ ಮನೆಗೆ ಹೊರಟರು. ಅಂತೂ ಜೋಕೆಲ್ಲ ಆಯಿತು, ಮಾತಾಡಿದ ಮಾತುಕತೆ ಎಲ್ಲ ಮುಗೀತು. ಇವಳು ಮನೆಗೆ ಬಂದರೆ ತುಂಬ ಖುಷಿ ಅಂದರೆ ಖುಷಿ ಆಗುತ್ತೆ. ಹಳೇ ನೆನಪುಗಳೆಲ್ಲ ಮೆಲುಕು ಹಾಕ್ತಾ ಇರ್ತೀವಿ ಯಾವಾಗ್ಲೂ. ಅದನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ನಗ್ತಾ ಇರ್ತೀವಿ. ಅವಾಗೆಲ್ಲ ಹಿಂಗಿದ್ವಿ, ಹಾಗೆ ಹಿಂಗೆ, ಅದೇ ಚೆನ್ನಾಗಿತ್ತು ಜೀವನ ಅಂತಂದೇಳಿ ಅನ್ನಿಸ್ತಾ ಇರುತ್ತೆ ಒಂದೊಂದು ಸಾರಿ. ಈ ಜೀವನಕ್ಕಿಂತ ಕಾಲೇಜ್ ಲೈಫು, ಸ್ಕೂಲ್ ಲೈಫು ತುಂಬ ಚೆನ್ನಾಗಿತ್ತು ನನ್ನ ಪ್ರಕಾರ. ನಿಮ್ಗೆ ಹೆಂಗೆ ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಹಾಗೆ ಹೊರಟರು ಅಲ್ಲಿಗೆ ಬಾಯ್ ಅಂತ ಹೇಳಿದೆ.
ಬಾಯ್ ಬಾಯ್, ಹೋದ್ಮೇಲೆ ಫೋನ್ ಮಾಡು.
ಹಾಂ, ಬಾಯ್.
ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ನಿಮ್ಗೆ ಯಾರಿಗಾದರೂ ಹೇರ್ ಗ್ರೋತ್ ಆಯಿಲ್ ಮತ್ತು ಗ್ಲೋ ಸ್ಕಿನ್ನಿಂಗ್ ಆಯಿಲ್ ಬೇಕಂದರೆ ಪ್ಲೀಸ್ ಆರ್ಡ್ರ್ ಮಾಡಿ. ಹಂಗೆ ಸರಿ ಹಿಟ್ಟೂ ಸಿಗುತ್ತೆ. ಯಾರಿಗಾದರೂ ಮಕ್ಳಿಗೆ ಬೇಕಂದರೆ ಆರ್ಡ್ರ್ ಮಾಡಿ. ಓಕೆ, ಬಾಯ್ ಬಾಯ್.